ಸುಮಾರು ಜನಕ್ಕೆ ಪ್ರಾಡಕ್ಟ್ ಸಿಕ್ಕಿದೆಯಂತೆ ಅಮೆಜಾನ್ನಲ್ಲಿ. ಕಸ್ತೂರಿ ಅರ್ಶಿನ ನಾನು ಹೇಳಿದೆ, ನಿರ್ಮಲ್ ಪ್ರಾಡಕ್ಟ್ ಅವ್ರದ್ದು ತೊಗೊಂಡಿದ್ದಾರೆ ಅಂತ ನನ್ನ ಕಮೆಂಟ್ಸ್ ಹಾಕಿದ್ದಾರೆ. ಇನ್ನು ಕೆಲವ್ರಿಗೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ, might be out of stock ಇರ್ಬೋದು. ಮತ್ತು ಯಾರ್ಯಾರಿಗೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ರೆ ಫ್ಲಿಪ್ಕಾರ್ಟಲ್ಲಿ ಟ್ರೈ ಮಾಡಿ. ಯಾವ ರೀತಿ ಟ್ರೈ ಮಾಡೋದು ಅಂದರೆ ನೋಡಿ, ಕರೆಕ್ಟಾಗಿ ಹೇಳ್ತಿದ್ದೀನಿ. ಸ್ಯಾಟರ್ಡೆ ಬೆಳಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಾನು ಇನ್ನೊಂದು ಮೊಬೈಲ್ ತಗೊಂಡು ಯಾವ ರೀತಿ ಸರ್ಚ್ ಮಾಡೋದು ಕಸ್ತೂರಿ ಅರ್ಶಿನ ಅನ್ನೋದು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಅದೇ ಥರ ಆರ್ಡರ್ನ ಮಾಡ್ಬೋದು. ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇದೆ ಕಸ್ತೂರಿ ಅರ್ಶಿನ. ಅಕಸ್ಮಾತ್ ಅಮೆಜಾನ್ನಲ್ಲಿ ಖಾಲಿ ಆಗಿದೆ ಅಂತ ಯಾರೋ ಮೆಸೇಜ್ ಹಾಕಿದ್ರು ಅಂಥವ್ರಿಗೆ ಫ್ಲಿಪ್ಕಾರ್ಟಲ್ಲಿ ಒಂದ್ಸಲ ಟ್ರೈ ಮಾಡಿ. ಇಲ್ಲ ಅಂದರೆ ನೆಕ್ಸ್ಟ್ ಸೊಲ್ಯೂಷನ್ ನೋಡೋಣ ಏನು ಅಂತ ನಾನು ಹುಡುಕ್ತೀನಿ, ಮೀಶೋಲಿ ಇದೆಯಾ ಅಂತ ನಾನು ಹುಡುಕ್ತೀನಿ, ಓಕೆನಾ? ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ಇವತ್ತಿನ ವೀಡಿಯೋ ತೊಗೊಂಡ್ರೆ, ಕೆಲವರು ನನಗೆ ಕಸ್ತೂರಿ ಅರ್ಶಿನ ಇನ್ನೂ ನಮಗೆ ಆರ್ಡ್ರ್ ಮಾಡಿದ್ದೀವಿ, ಬರೋಕ್ಕೆ ಒಂದು 5-6 ದಿನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಬಿಸಿಲಿದ್ರೆ ನಮ್ಗೆ ಏನಾದ್ರು ಒಂದು ಸೊಲ್ಯೂಷನ್ ಹೇಳಿ, ಹೋಮ್ ರೆಮಿಡಿ ಹೇಳಿ, ಒಂದು ಏನಂತೀವಿ ಗ್ಲಾಸ್ ಸ್ಕಿನ್ ಅಂತ ಹೇಳ್ತೀವಿ, ಅಂದರೆ ಗ್ಲೋಯಿಂಗ್ ಸ್ಕಿನ್ನ ಗ್ಲಾಸ್ ಸ್ಕಿನ್ ಅಂತಲೂ ಹೇಳ್ತಾರೆ, ಓಕೆನಾ? ಆ ಗ್ಲಾಸ್ ಸ್ಕಿನ್ದು ರೆಮಿಡಿ ಯಾವ ರೀತಿ ಇದೆ ಅಂತ ನಾನು ಇನ್ಸ್ಟೆಂಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಅದನ್ನು ನಿನ್ನೆ ಅಪ್ಲೈ ಮಾಡಿದ್ದೆ ನೋಡಿ, ಶೈನಿಂಗು ನಿಮಗೆ ಗೊತ್ತಾಗ್ತಿರ್ಬೋದು ಒಂದು ಸೈಡಲ್ಲಿ, ನೋಸ್ ಹತ್ರ, ಚೀಕ್ಸ್ ಹತ್ರ ಎಲ್ಲ ನೋಡಿ ಇಲ್ಲೆಲ್ಲ. ಸೊ ಅದೇನು ಹೋಮ್ ರೆಮಿಡಿ ಏನು, ಸಿಂಪಲಾಗಿ 5ರಿಂದ 10 ನಿಮಿಷದಲ್ಲಿ ಆಗೋಗುತ್ತೆ, ಓಕೆನಾ? ಅದು ಹಾಕೊಂಡ್ಮೇಲೆ ಆದಷ್ಟು ಹೊರಗಡೆ ಹೋಗಬೇಡಿ, ಓಕೆನಾ? ಬನ್ನಿ ಅದೇನು ರೆಮಿಡಿ ಅಂತ ನೋಡಿ. ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ 10 ರೂಪಾಯಿದು ಬರುತ್ತಲ್ಲ ಪೌಡರು, ಅದನ್ನು ಹಾಕೊಳ್ತಾ ಇದ್ದೀನಿ, ನೆಸ್ಕೆಫೆನ ಹಾಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೊಂದು 1/4 ಸ್ಪೂನಷ್ಟು ಕೆನೆ ಹಾಕ್ಕೊಳ್ತಾ ಇದ್ದೀನಿ, ಅಷ್ಟೇ ಸಾಕು, ಜಾಸ್ತಿ ಬೇಡ. ಇದು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡೋಣ, ಅದು ಚೇಂಜ್ ಆಗಬೇಕು ಕಲರ್, ಅಲ್ಲಿವರೆಗೂ ಕೊಡೋಣ. ಸ್ವಲ್ಪ ಮೊಸರು, ಸ್ವಲ್ಪ ಜೇನುತುಪ್ಪ ಇಷ್ಟು ಹಾಕ್ಕೊಳ್ಬೇಕು. ಇದಿಷ್ಟು ಒಳ್ಳೆ ಮಿಕ್ಸ್ ಕೊಡಬೇಕು, ನಮ್ಗೆ ಒಳ್ಳೆ ಪೇಸ್ಟ್ ಥರ ಬರಬೇಕಿದು ನಮಗೆ. ನೋಡಿ ಇದೆ ಅಂತ. ಇದನ್ನು ನೋಡಿ, ಈ ಪೇಸ್ಟ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫೇಸಲ್ಲಿ ಯಾವ ಥರ ಕ್ರೀಮ್ಸ್ ಏನೂ ಇರಬಾರ್ದು. ನಾವು ಸೊಲ್ಯೂಷನ್ ಅದೇನು ತೊಗೊಂಡಿದ್ದೀವೋ ನೋಡಿ, ಅದನ್ನು ತೊಗೊಂಡು ನಾನು ನಿಮ್ಗೆ ಒಂದು ಕಡೆ ಮಾತ್ರ ಮಾಡಿ ತೋರಿಸ್ತೀನಿ.
ಒಂದು ಕಡೆ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ಕಡೆ ನಾನು ಮಾಡಲ್ಲ. ಯಾಕಂದರೆ ನೀವು ಸ್ಕಿನ್ ಟೆಕ್ಸ್ಚರ್ ನೋಡಬೇಕು ಯಾವ ರೀತಿ ಚೇಂಜ್ ಆಗಿದೆ ಅಂತ. ಜಸ್ಟ್ 2 minutes ನೋಡಿ ನೋಡಿ, ಇಷ್ಟೇ ಸಾಕು. ನಾನು ಈ ಕಡೆ ಅಪ್ಲೈ ಮಾಡಿಲ್ಲ. ಫಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದು ಚೇಂಜಸ್ ಅಂತ. ನೋಡಿ, ಕಾಟನ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿಗೂ ಇಲ್ಲಿಗೆ ವ್ಯತ್ಯಾಸ ನೋಡಿ, ಶೈನಿಂಗ್ ನೋಡಿ, ಇಲ್ಲಿಗೂ ಇಲ್ಲಿಗೂ ಶೈನಿಂಗ್ ನೋಡಿ, ನಿಮಗೆ ಕಾಣ್ತಿದೆ. ಸೊ ಇದು ಡಿಫ್ರೆನ್ಸ್ ನೋಡಿದ್ರಿ. ಈಗ ಫುಲ್ ಫೇಸ್ ಮಾಡ್ಕೊಳ್ತೀನಿ. ಇದು ಇನ್ಸ್ಟೆಂಟ್ ಗ್ಲೋ, ಇನ್ಸ್ಟೆಂಟ್ ಗ್ಲೋ. ನಿಮ್ಮ ಮನೇಲಿ ನೆಸ್ಕ್ಯಾಫೆ ಇಲ್ಲ ಅಂದರೆ ಬೇರೆ ಕಾಫಿ ಪೌಡ್ರು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಸಲ ಫುಲ್ ಫೇಸ್ ವಾಶ್ ಮಾಡಿಬಿಡ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್, ಗ್ಲೋ ಯಾವ ರೀತಿ ಬಂದಿದೆ ಅಂತ ನಿಮ್ಗೆ ಶೈನಿಂಗ್ ಕಾಣ್ತಿರ್ಬೋದು. ಸ್ವಲ್ಪ ಕಾಫಿ ಪುಡಿ ಸ್ಮೆಲ್ ಇರುತ್ತೆ ಅಷ್ಟೇ, ಲೈಟಾಗಿರುತ್ತೆ ಸ್ಮೆಲ್ಲು. ಇನ್ಸ್ಟೆಂಟ್ ಕಾಫಿ ಪುಡಿ ಇಲ್ಲ ಅಂದರೆ ನಾರ್ಮಲ್ ಕಾಫಿಗೂ ನೀವು ಹೋಗ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಶೈನಿಂಗು ನಿಮಗೆ ಕಾಣ್ತಿದೆ ನೋಡಿ, ಎಷ್ಟು ಸಾಫ್ಟಾಗತ್ತೆ ಸ್ಕಿನ್ನು ಅಂದರೆ ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ ಶೈನಿಂಗು. ಸೊ ಆದಷ್ಟು ಇದನ್ನು ಹಾಕ್ಕೊಂಡು ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡಿ. ಸಣ್ಣಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಆದಾಗ ನೀವು ಹೊರಗಡೆ ಹೋಗ್ಬೋದು, ಓಕೆನಾ? ಸೊ ಇವತ್ತು ಇನ್ಸ್ಟೆಂಟ್ ಗ್ಲೋ ಯಾವ ರೀತಿ ಮನೇಲಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಕೇವಲ 5 ನಿಮಿಷ ಟೈಮ್ ಇದ್ದರೆ ನೀವು ಧಾರಾಳವಾಗಿ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನೋಡಿ ಯಾವ ರೀತಿ ಇದೆ ಅಂತ ಶೈನು, ಇದರಲ್ಲಿ ಏನೂ ಗಿಮ್ಮಿಕ್ಕಿಲ್ಲ, ನಿಮಗೆ ಗೊತ್ತಾಗ್ತಿದೆ ಶೈನ್ ಯಾವ ರೀತಿ ಇದೆ ಅಂತ ಅಲ್ವಾ? ನೋಡಿ ಇಲ್ಲಿ ಕ್ಲಿಯರ್ ನೋಡಿ ಯಾವ ರೀತಿ ಇದೆ ಅಂತ.
ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಸಂಜೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ. ಅಲ್ಲಿ ನಾನು ಮೀಶೋದಲ್ಲಿ ಅವೈಲಬಲ್ ಇದೆಯಾ ಅಂತ ಒಂದ್ಸಲ ಸರ್ಚ್ ಮಾಡ್ತೀನಿ ಮೀನ್ ಟೈಮ್, ಓಕೆ? ಇದ್ದರೆ ಅಲ್ಲಿ ಆರ್ಡರ್ ಮಾಡಿ ತಗೊಳ್ಳಿ. ಅದು ಯಾವ ರೀತಿ ಇದ್ದರೆ ನಾನು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ ಈವ್ನಿಂಗ್ ಇದ್ದರೆ, ಓಕೆ? ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತಾ ಹೋಗಲ್ಲ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ, ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಸಿಕ್ಬಿಡುತ್ತೆ ಅದು. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching.